ಗದ್ದಲ ಮಾಡಬಾರ್ದು. ಏಕೆಂದ್ರೆ ನೀವು ಗದ್ದಲ ಮಾಡಿದಾಗ ಇಲ್ಲಿ ಏನಾಗ್ತಪ್ಪ ಅಂದ್ರೆ ಇದು ಸಭೆ ಆಗ್ತದೆ. ಯಾಕಂದ್ರೆ ಒಂದು ಕೊಡ ಹಾಲಿನಾಗ ಈ ತಿಂಡಿ ಹಾಕಿದ್ರೆ ಅದು ಪೂರಾ ಕೊಡ ಹಾಲು ಕೆಟ್ಟ ಹೋಗ್ತದೆ. ಹಾಗೆ ನೀವು ಮಾತಾಡಿದ್ರಪ್ಪ ಅಂದ್ರೆ ನಾವು ಏನು ಮಾಡೋದು ಇಲ್ಲಿ ವ್ಯರ್ಥ ಆಗ್ತದೆ. ತಾವೆಲ್ಲರೂ ಏನಪ್ಪ ಅಂದ್ರೆ ನಿಮ್ಮ ಕಿವಿಗಳು ನಮ್ಮ ಕಡೆ ಶಾಂತ ಕೂತು ಕೇಳ್ರಿ. ಈಗ ನಾವು ಸುಮ್ಮನೆ ಏನಪ್ಪ ಅಂದ್ರೆ ನಿಂಗೆ ಮುಸ್ಲಿಂ ಯಾವ ಅಂದನ, ನಿಂಗೆ ತುರುಕ ಯಾವ ಅಂದನ ಅಂತ ಜಾತಿ ಬೈತಾನೆ. ಹೌದಾ? ನಾ ಅವ ಬಯನ ಅಲ್ಲಿ ಬಂದಿನ ಅಲ್ಲಿ ಕೇಳ್ಕೊನಿಗ ನೀ ಜಾತಿ ಅತ್ತಾಗ ಬೈತಿ. ನಾನು ಅಂತ ನೀನು ಲಿಂಗ ಹುಟ್ಟಿಲ್ಲ ಅಂತ ನಾವಿ ನೀವು ನೀವು ಯಾರು ಎಲ್ಲಿ ಹುಟ್ಟಿಲ್ಲ ನಾವಿ ಬದಲ ಅಂತ.
ಬ್ಯಾಡ ಬೇಡ್ರಿ ಮಾಸ್ತರ.
ಬೈಯೋದು ಬೇಡ.
ಅವರು ಹಂಗಿದ್ರ ನಮ್ಗೆ ಬ್ಯಾಡ್ರಿ.
ನಾ ಬೈಯೋದು ಬೇಡ. ನಿನಗೆ ಶಾಸ್ತ್ರ ಪುರಾಣ ಬಂದು ಕೇಳು, ಹೇಳು, ಮಾಡು ಮಾಡು. ನೀ ಅಪ್ಪ ಹುಟ್ಟಿದಿ, ನೀ ಲಿಂಗ ಹುಟ್ಟಿದಿ, ನೀ ತುರ್ಕು ಹುಟ್ಟಿದಿ, ಅವು ಅಂತ ಬೇಡ. ನಾ ಸಾಯ ನಾ ಬೈಕ್ ನಿಂತ ಮಗನೇ, ನೀ ನಾವು ನೀ ಗಾಳಿ ಹಾವದಿತ್ತು ಇದ್ಮ್ಯಾಗ ಏತೋ ನನ್ನ ಬಾಯಿ ಮೊದಲೇ ಹೊಲ್ಸದ. ನಾ ಬೈಯಲ್ಲ. ನಾ ಬೈಕ್ ನಿಂತ ಹ್ಯಾಂಗ ಜೌಗಾಲಿ ಬಿಟ್ಟಾಗ ರೌದಿ ಹಾರುತ್ತ ಮ್ಯಾಗ ಹಂಗ ಹಾರುತ್ತೆ ಬೆಳಮಿಗ. ನಾ ಮೊದಲೇ ಬೈಯಲ್ಲ, ನನ್ನ ಗಾಡಿಗೆ ಬ್ರೇಕೇ ಇಲ್ಲ. ಏನು ನೀ ತಿರುಗಬೇಕು, ನೀ 10 20 ಬೇಕಾ, ನೀ 100 ಶಮನಿ ಸಾವಿರ 10 ಬೇಕನ, ನಾ ನಿಕ್ಕನ ದುಪ್ಪಟ ಬೇಕನ, ಆ ನಮ್ಮಲ್ಲಿ ನಿಮ್ಮತ್ತದ. ಅಂದ್ರೆ ಬೈಯೋದು ಬೇಡ, ಜಾತಿಯದು ಬೇಡ. ನೀ ಏನ್ ಶಾಸ್ತ್ರ ಕೇಳು, ಹೇಳು, ಬೇಡು ಅಂತ ಹೇಳಂತಾರ. ನಾ ಅದು ಮುಸ್ಲಿಂ ಮಂದಿ ಕುಂತ ಮಂದಿಗೆ ಜಾತಿ ಕೊಡ್ಲೆ? ಆ ಕುಂತ ಮಂದಿ ಏನು ಶಾಣೆ ಇಲ್ಲ, ನೀ ಶಾಣೆ ಕೊಡ್ಲಿ ಓದಿ ಹೇಳ ಅಲ್ಲೇ ಅಂತಿ. ಜಗತ್ತೆಲ್ಲ ನಾವು ನೀವು ಸಂಗೊಳ್ಳಿ ಕೂಡ ಪರಮ ಮಾಡ್ತಾರಲ್ಲ, ನೀ ಕಾಜಿನ ಕವಿಗಾರ, ನಮ್ಮ ಕಾಚಿನ ಕವಿಗಾರ, ಇನ್ನೂ ಕವಿ ಗ್ರಾಮದ ನಾವು ಹೇಳೋ ಪ್ರಶ್ನೆನೇ ಅಲ್ಲ ಅಂತಾನೆ. ಈಗ ವೇದವ್ಯಾಸ ಆರು ಶಾಸ್ತ್ರ 18 ಪುರಾಣ ಬರೋ ಅವನೇ ಅನ. ಈ ಜಗತ್ತೆಲ್ಲ ನಾವು ಅಲ್ಲಿ ಹಿಂದಿನ ಕವಿಯಲ್ಲಿ ಯಾರೇ ಅಲ್ಲಿ ಎಲ್ಲಾರು ಪದ ಮಾಡ್ಬೇಕು ಇಲ್ಲ ಹೇಳಿದ್ರೆ ಅವನ ಪುರಾಣ ಹೇಳ್ತೇವೆ. ಮತ್ತ ಅವನ ಪುರಾಣ ಮತ್ತೆ ಹಿಂಗೆ ಹೇಳ್ದ ಅಲ್ಲ ಅಂತಾರೆ. ಇನ್ನು ಪುರಾಣ ಅಪ್ಪನ ಮನೆ ಹುಟ್ಟಾವೇನು? ಆ ಯಾವ ಪುರಾಣ ಹೋದ ಕತ್ತಿ ಮಗನೇ?
ಕತ್ತಿ.
ಆ ಎಲ್ಲ ಪುರಾಣ ಹೇಳಿ ಅಂದ ನಿನ್ನ ಪುರಾಣ ತಂದು ತೋರ್ಸು. ನಾವು ಹೇಳ್ದೆ ಏನಂದ್ರೆ ತನ್ನ ಪುರಾಣ ತೋರ್ಸು, ನಾವು ಹೋಗ್ತೀನಿ. ನೀ ಸೋಮವಾರ ಮಣ್ಣ ಮಗ ಬೇಡ ಹೋಮ್ ಗಪ್ಪ ನೀವು. ಪುರಾಣ ಹೇಳು ಮಾತ ಅಲ್ಲ ಅಂದ್ರ ಮತ್ತೆ ಪುರಾಣ ಹೇಳಕ್ ಬರಬೇಕು. ನೀ ಈ ವೇದಶಾಸ್ತ್ರ ಪುರಾಣ ನಿನ್ನ ಪುರಾಣ ತಂದು ತೋರ್ಸು, ನಾವು ಒಪ್ಪೋದೆವು.
ಕತ್ತಿ ಮಗನ.
ಜಗತ್ತೆಲ್ಲ ಸಾರುವುದು ವೇದವ್ಯಾಸನ 18 ಪುರಾಣ ಆರು ಶಾಸ್ತ್ರ ಬರ್ದ ಅವನೇನ. ಅವನಿಗೆ ಬಿಟ್ಟು ಪುರಾಣ ಅಂತ ಯಾರೂ ಬರ್ದಿಲ್ಲ. ಮತ್ತೆ ಅವನು ನಾವು ಹೇಳ ಅಲ್ಲ ಅಂತ ಪದ ನಿನ್ನ ಪುರಾಣ ಯಾವ ಕತ್ತಿ ಮಗನೇ ಸೋಮ ಹೊರಗೆ.
ಕುಮಾರ ಹೊಸ
ಇಲ್ಲ, ಅವ ಸುಳ್ಳು ಹಾಕೊಂಡು ಸುಮ್ನು. ಇಲ್ಲ, ಅವ ಏನ್ ಬೈದ ನಮ್ಮ ಯಾಕೆ ಬೈಬೇಕು ಅವ?
ನಂಗೆ ಬೇಕು?
ನೀವು ಸುಮ್ ಕೊಡ್ರು, ನೀವು ಸುಮ್ ಕೊಡ್ರು.
ನೀವು ಸುಮ್ ಕೊಡ್ರಿ ನೀವು.
ನೀವು ಮಾಡಿ ಬರಬೇಡ ಯಾರು. ಸುಮ್ ಕೊಡ್ರು.
ಹೋಲ್, ಹೋಲ್.
ಹಾ, ಹೋಲೆ, ಹೋಲೆ. ಹಾ, ಹೋಲೆ, ಹೋಲೆ.
ಅವ ಯಾಕೆ ಮಾಡ?
हाँ, हाँ.
ಮತ್ತೆ ಅವನಿಗೆ ಬರ ಮಾಡಾಯ್ತು.
ये क्या हुआ?
ಇಲ್ಲ, ನಿನ್ನ ಪುರಾಣಗಳು ಯಾವಲ್ಲ ಇಲ್ಲಿ ತಂದು
ಒಬ್ದು.
ಏನು ಹೋಗಿ ಆಧಾರಕ್ಕೆ ಹಚ್ಚಿ ಪದ ಹಾಡು. ನಮ್ಮ ಯಾವ ಆಧಾರಕ್ಕೆ ಇದ್ದಿಲ್ಲ, ನಾವು ಶರಣಾತು.
ಹ? ಈಗ ನೋಡ್ರಿ,
ಒಂದೇ ಅಕ್ಷರ.
ನೋಡ್ರಿ, ನಾವೇ
ಆಧಾರ ಇದ್ದಿದ್ದಿಲ್ಲ. ಏನು?
ಇಲ್ಲಿ ನೋಡ್ರಿ.
ಅದೇ ಚಂದ ಕಾಣುದು.
ಈಗ ರೀ, ಈಗ ಏ, ಇಲ್ಲಿ ಕೇಳು ಈಗ. ಏ, ಇಡೀ ಕರ್ನಾಟಕದಲ್ಲಿ ದ್ಯಾಗಾಯಿ ಕವಿ ಶ್ರೇಷ್ಠದ. ನಮ್ಮ ಪದ ಮೇಲೆ PhD ಆಗ್ಯಾವ. ನಮ್ಮ ಪದ ಮೇಲೆ ಗುಂಡಪ್ಪ ಕವಿ ಇವತ್ತ ಧಾರವಾಡ ಹುಬ್ಬಳ್ಳಿ ಗ್ರಂಥ ಅವ.
ಇಲ್ಲ.
ನಿನ್ನ ಪದ ಯಾವಾರು?
ನಿನ್ನ ಊರ್ದ ಕೀರ್ತಿ ಏನೋ ತೋರಿಸು, ನನ್ನ ಊರ್ ಕೀರ್ತಿ ನಾ ತೋರಿಸ್ತಾ. ಇಲ್ಲ.
ನೀನು
ಮುಸ್ಲಿಂ ಅಂದ್ರೆ ಏನು?
ನೀ ಅಷ್ಟು ಶಾಣೆ ಪದ್ಯ ಬದ್ರ ನಿನ್ನ ಪದ ಏನ ತೋರ್ಸು, ನಿನ್ನ ಪದ. ನೀ ನಡಿ, ನಡಿ.
ದಯಮಾಡಿ ಬರೀ ಭಾಷೆ ಅಂದ್ರೆ 10 ನಿಮಿಷ ಮುಗಿಯಲ್ಲ ಮಾತಾ, ಅದಕ್ಕೆ ದಯಮಾಡಿ ಸ್ವಲ್ಪ ನಿಲ್ಲಿಸಿ.
ಅವನೇ ಬಿಡ್ರಿ, ಅವನೇ ಬಿಡ್ರಿ, ಅವನೇ ಬಿಡ್ರಿ.
ದಯಮಾಡಿ. ನಾ ಹೇಳೋದ್ ಕೇಳು. ನಾ ಹೇಳೋದ್ ಕೇಳು ಸ್ವಲ್ಪ.
ನಡಿ, ನಡಿ, ನಡಿ.
ನಾ ಹೇಳೋದ್ ಕೇಳು, ಯಾರು ಯಾರು ಸ್ವಲ್ಪ ಅಂದ್ರೆ ಗದ್ದಲ ಮಾಡ್ಕೊಳ್ಳೋದು ಯಾರು? ಬಂದು ಮಾತು 10 ನಿಮಿಷ, 10 ನಿಮಿಷ ನಿಮ್ಮದ್ರ ಮುಗಿಯಲ್ಲ, ಅವ್ರದ್ದು ಮುಗಿಯಲ್ಲ. ಬರೋಬರ?
ಈಗ ಎಲ್ಲಾರು ಕೂಡ್ರಿ. ಈಗ ಎಲ್ಲಾರು ಕೂಡ್ರಿ, ಎಲ್ಲಾರು ಕೂಡ್ರಿ. ದಯಮಾಡಿ ಯಾರು ಗದ್ದಲ ಮಾಡ್ಬೇಡಿ. ಎಲ್ಲ ಕುಂತ ಕೇಳಿ, 5 ನಿಮಿಷ ಕೂಡ್ರಿ, 5 ನಿಮಿಷ.
ಎಲ್ಲರೂ ಶಾಂತ ರೀತಿಯಲ್ಲಿ ಕೂತ್ಕೊಳ್ಬೇಕು. ಹಲೋ, ದಯಮಾಡಿ ನಿಮ್ಮನ್ನ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಗದ್ದಲ ಮಾಡಬೇಡಿ. ಬಹಳ ಒಳ್ಳೆ ರೀತಿಯಿಂದ ಬಂದವರು. ಇನ್ನೊಂದು ಶಾಂತ ರೀತಿಯಿಂದ ಕಾಪಾಡಿ. ದಯಮಾಡಿ
ಯಾರ ಮಗ ಅಂತಿರಲ್ಲ? ಬಾಡೇನ್ ಮಗನ ಏನ್?
ಹಲೋ, ದಯಮಾಡಿ ತಮ್ಮ ತಮ್ಮ ಜಾಗ ಕೊಡಿ.
ಪೂರಾ ಕವರ್ ಆಗ್ಯದ.
ಹಲೋ,
ಜಗಳ ಪೂರಾ ಕವರ್ ಆಗ್ಯದ.
ದಯಮಾಡಿ ಬೇಗ ಭಜನೆಯನ್ನು ಮುಂದುವರಿಸಬೇಕು. ದಯಮಾಡಿ.
ಯಾರು ಜಗಳ ಮಾಡಬೇಡಿ, ಈ ಜಗಳ ಇಲ್ಲ. ಈಗ ಅವ್ರು ಬರಲ್ಲ, ನಮ್ಮ ಅವ್ರಿಗೆ ಬರಲ್ಲ. ಇದು ಸುಮ್ ಮಾತಿನ ಫೈಸಲ ಅದ. ನೀವೇ ಜಗಳ ಆಗಲ್ಲ, ಸುಮ್ ಕುಂತ ಕೇಳಿ ಅಷ್ಟೇ. ಇದು ಮಾತಿ ಮಾತಾ ಕಚ್ಚಾಡ್ತಾವ. ನೀವೇ ಜಗಳ ಮಾಡಲ್ಲ, ನೀವು ಸುಮ್ ಕೂಡ್ರಿ ಅಷ್ಟೇ. ಗಪ್ಪರಿ, ಗಪ್ಪರಿ. ಈಗ ಕೂಡ್ರಿ, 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 ಈಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಿಗೆ ಲಿಂಗ ಯಾರು ಕಟ್ಟ್ಯಾರ? ಮೊದಲನೇ ಪ್ರಶ್ನೆ, ಬ್ರಹ್ಮ, ವಿಷ್ಣು, ಲಿಂಗ ಮತ್ತ ಮಹೇಶ್ವರಗ ಲಿಂಗ ಯಾರು ಕಟ್ಟ್ಯಾರಪ್ಪ ಅಂತ ಕೇಳ್ತಾರೆ. ಈಗ ಅವರಿಗೆ ಆದಿ ಬ್ರಹ್ಮ, ಬ್ರಹ್ಮನಕ್ಕಿಂತ ಆದಿ ಬ್ರಹ್ಮ ಇದ್ದ ಮೊದಲ. ಆ ಆದಿ ಬ್ರಹ್ಮ, ಬ್ರಹ್ಮ ವಿಷ್ಣು ಇದ್ದಾಗ ಮೂವರು ಲಿಂಗ ಕಟ್ಟ್ಯಾನ. ಮತ್ತ ಬ್ರಹ್ಮಗ ಇಷ್ಟಲಿಂಗ, ವಿಷ್ಣುಗ ಭಾವಲಿಂಗ, ಮತ್ತ ಮಹೇಶಗ ಏನಪ್ಪಾ ಅಂದ್ರೆ ಗುರುಲಿಂಗ ಕಟ್ಟ್ಯಾರ. ಪರಮಾತ್ಮನ ಹಣಿ ಮೇಲೆ ವಿಭೂತಿ ಯಾರು ಹಚ್ಚಾರ? ಪರಮಾತ್ಮನ ಹಣಿ ಮೇಲೆ ಜಗತ್ತೇ ಹೇಳ್ತದ, ಪರಮಾತ್ಮನಿಂದೇ ಜಗ ಉತ್ಪನ್ನ ಆಗೈತೆ ಹೇಳ್ತದ. ಇವ ಪರಮಾತ್ಮಗೆ ಲಿಂಗ ಹಾಕತ್ತ ಇವ ಕೇಳ್ತಾನ. ಇದು ನೋಡಿ ಹೆಂಗ್ ಉಲ್ಟಾ ಪ್ರಶ್ನೆ ಅದು. ಎಲ್ಲಿ ಕೇಳಿ ನೀವು ಪರಮ ಲಿಂಗ ಹಚ್ಚೋದು, ಹಣಿ ವಿಭೂತಿ ಹಚ್ಚೋದು? ಜಗತ್ತನೇ ನಿರ್ಮಾಣ ಮಾಡೋ ಅವನೇ ಅನ, ಮತ್ತೆ ಅವನಿಗೆ ವಿಭೂತಿ ಹಾಕತ್ತ ಅಂತ ಕೇಳ್ತಾನ. ಇದು ಯಾವ ಸಾಧ ಪುರಾಣ ಇಲ್ಲ, ಯಾವ ಪುಸ್ತಕ ಈ ಪ್ರಶ್ನೆ ಇಲ್ಲ.